ಡಿ ಕೆ ಸುರೇಶ್, ನಮ್ಮ ಶಾಸಕರಾದಂಥ ಶಿವಣ್ಣವರು, ನಮ್ಮ ಸೌತ್ ಶಾಸಕರು ರಂಗಪ್ಪನವರು,
ನಾ ಮೊಬೈಲ್ ಒಂಚೂರು ಹಿಂದೆ ತಗೋಣ.
ಕೃಷ್ಣ ಬೈರೇಗೌಡರು, ಸೋಮಶೇಖರ್ ಅವರು ಎಲ್ಲ ಬೆಂಗಳೂರು ನಗರ ಜಿಲ್ಲೆಯ ಶಾಸಕರು ನನ್ನ ಹತ್ರ ಕುಡಿಯೋ ನೀರಿನ ಬಗ್ಗೆ ಬಹಳ ಚರ್ಚೆಯನ್ನ ಮಾಡಿದ್ದಾರೆ. ಸುರೇಶ್ ಅವರ ನೇತೃತ್ವದಲ್ಲಿ ಒಂದು ದೊಡ್ಡ ತಂಡ ಕೂಡ ಎಲ್ಲ ಇವರೆಲ್ಲ ಬಂದಿದ್ದಾರೆ. ಕಾವೇರಿ ನೀರನ್ನ ಅವ್ರಿಗೆ ಮೀಸಲಾಗಿಟ್ಟು ಈಗಾಗಲೇ ಯೋಜನೆ ತಯಾರಾಗ್ತಾ ಇದೆ. ಜೊತೆಗೆ ಬಿಡದಿವರೆಗೂ ಮತ್ತು ಆನೇಕಲ್ ಮೆಟ್ರೋ ಪ್ರಾರಂಭಕ್ಕೆ ಈಗಾಗಲೇ ಡಿ ಪಿ ಆರ್ ಕೂಡ ತಯಾರಾಗ್ತಾ ಇದೆ. ಇದು ಬೆಂಗಳೂರು ಬಹಳ ದೊಡ್ಡದಾಗಿ ಬೆಳೀತಾ ಇದೆ, ಇದೆಲ್ಲ ನಗರ ಆಗಿ ಆಗ್ತಾ ಇದೆ. ಇದಕ್ಕೆ ಪ್ಲಾನಿಂಗ್ ಕೂಡ ಬೆಂಗಳೂರಲ್ಲಿ ಯಾವ ರೀತಿ ಒಂದು ವ್ಯವಸ್ಥೆ ಇದೆ ಅದೇ ರೀತಿ ಸೌಕರ್ಯದಿಂದ ಈಗಿಂದನೇ ಅದನ್ನ ತಯಾರು ಮಾಡಲಿಕ್ಕೆ ನಾವೆಲ್ಲ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಇದ್ದೇವೆ.
ಸದಾ ಕಡೆ
ಸೊ ಒಳ್ಳೆ ಶುಭ ದಿನಗಳು ಆನೇಕಲ್ ತಾಲೂಕಿಗೂ ಮತ್ತು ಬೆಂಗಳೂರು ನಗರ ಜಿಲ್ಲೆ ಪ್ರತಿಯೊಂದು ಹಳ್ಳಿಗೂ ಕೂಡ ರೂಪಿಸ್ತಾರೆ.
ಮೊಬೈಲ್ ತೆಗಿ ಅಣ್ಣ.
ಸರ್, ಮೇಕೆದಾಟು ಯೋಜನೆಗೆ ತಾವೇ ಹೋರಾಟವನ್ನು ಮಾಡಿದ್ರೆ ಅದು ಬೆಂಗಳೂರಿಗೆ ವಿಶೇಷವಾಗಿ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ, ಆದ್ರೆ ಅದು ತಾವು ಅಧಿಕಾರಕ್ಕೆ ಬಂದ ನಂತರ
ಎಲ್ಲ ಆಗಿದೆ. ಈಗಾಗಲೇ ಒಂದನೇ ತಾರೀಕು ಡೇಟ್ ಅನ್ನ ಸುಪ್ರೀಂ ಕೋರ್ಟ್ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಅಥಾರಿಟಿ ಕೊಟ್ಟಿದ್ದಾರೆ. ನಾವೆಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೀವಿ. ಸಿದ್ಧತೆಯನ್ನ ಮಾಡಿಕೊಂಡು ಈಗಾಗಲೇ ಫಾರೆಸ್ಟ್ ಜಮೀನೆಲ್ಲ ಹಸ್ತಾಂತರ ಮಾಡಲಿಕ್ಕೆ, ರೆವಿನ್ಯೂ ಜಮೀನಿಗೆ ವಾಪಸ್ಸು ಆಲ್ಟರ್ನೇಟಿವ್ ಜಮೀನು ಕೊಡಲಿಕ್ಕೆ ಅದಕ್ಕೆಲ್ಲ ವ್ಯವಸ್ಥೆ ಆಗಿದೆ. ಮತ್ತು ಈಗಾಗಲೇ ಒಂದು ಡಿವಿಷನ್ ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ಎಲ್ಲ ಸಿದ್ಧತೆಗಳನ್ನು ನಾವು ಮಾಡ್ಕೋತಾ ಇದ್ದೀವಿ. ನಮಗೆ ಸಂಪೂರ್ಣವಾದ ವಿಶ್ವಾಸ ಇದೆ ಕೋರ್ಟಲ್ಲಿ. ನಮ್ಮ ನೀರು ನಮ್ಮ ಹಕ್ಕು, ಅದನ್ನು ಮಾಡ್ತೇವೆ. ಇದು ಕಾವೇರಿ ಜಲಾನಯನ ಪ್ರದೇಶದ ರೈತರಿಗೂ ಅನುಕೂಲ, ಬೆಂಗಳೂರು ನಗರದ ನಾಗರಿಕರಿಗೂ ಅನುಕೂಲ.
ಸರ್, jagadish shettar ನಿಮ್ಗೆ ಆತ್ಮೀಯರಾಗಿದ್ರು, ಹೆಚ್ಚು ಆತ್ಮೀಯರಾಗಿದ್ರು.
ಸರ್, ಶೆಟ್ಟರ್ ಜೊತೆ ಇನ್ನೊಂದಷ್ಟು ಜನ ಹೋಗ್ತಾರೆ ಅಂತ,
ಆದ್ರೆ ನಿನ್ನೆ ಅವರು ಮತ್ತೆ ಬಿಜೆಪಿ ಸೇರ್ಪಡೆ ಆಗಿದ್ದಾರೆ.
ಅವ್ರ ಜೊತೆ ಇನ್ನೊಂದು ಜನ ಹೋಗ್ತಾರೆ ಅಂತ ಹೇಳಿ.
ಮತ್ತು ನೀವು ಸವದಿ ಅವ್ರನ್ನ ನಿನ್ನೆ ಕರೆಸಿ ಮಾತನಾಡಿ.
ಯಾರು ಯಾರು ಹೋಗಲ್ಲ, ಯಾರು ಬಂದ್ರು ಅವ್ರನ್ನ ಸೇರ್ಸ್ಕೊಂಡಿದ್ದೀವಿ. ಸೌದಿ ಬಹಳ ಪ್ರಜ್ಞಾವಂತ.